Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 177ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಹಾಲ್ನಲ್ಲಿ ಬಾಗಿಲು ಎದುರಿಗೆ ಕುಳಿತುಕೊಂಡು ಪ್ರವೀಣ್ ಜೊತೆ ಫೋನ್ ಮಾತನಾಡುತ್ತಿದ್ದ ಮಹೇಶ್ ಸಿದ್ಧಾರ್ಥ್ ಸಾಕ್ಷಿ ಬರುತ್ತಿರುವುದು ನೋಡಿ ಸರ್ಪ್ರೈಸ್ ಆದನು. Praveen, I will call you later ಎಂದು ಫೋನ್ ಇಟ್ಟು ಓಡುವ ನಡಿಗೆಯೊಂದಿಗೆ ಅವರ ಕಡೆ ನಡೆದನು. Siddu, Sakshi, what a surprise ಎಂದು ನಗುತ್ತಾ ಮಾತನಾಡಿಸುತ್ತಿದ್ದರೆ ಆ ಮಾತುಗಳು ಕೇಳಿ ತಮ್ಮ ರೂಮಿನಲ್ಲಿ ಇದ್ದ ಗೌರಿ ಕೃಷ್ಣ ಪ್ರಸಾದ್ರವರು ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಸಿದ್ಧಾರ್ಥ್ ಸಾಕ್ಷಿ ಬಂದಿದ್ದಾರಾ? ಗೌರಿ ಮುಖ ಸಂತೋಷದಿಂದ ಹೊಳೆಯುತ್ತಾ ಶಕ್ತಿ ಇಲ್ಲದಿದ್ದರೂ ಬೆಡ್ ಮೇಲಿಂದ ಎದ್ದು ಹೊರಗಡೆಗೆ ಹೋಗುತ್ತಿದ್ದರೆ, ನಿಧಾನ ಗೌರಿ ಎನ್ನುತ್ತಾ ಆಕೆಯನ್ನು ಹಿಡಿದುಕೊಂಡು ಹೊರಗಡೆಗೆ ಕರೆದುಕೊಂಡು ಬಂದರು ಕೃಷ್ಣ ಪ್ರಸಾದ್ರವರು. ಚೆನ್ನಾಗಿದ್ದೀವಿ ಬಾವ, ನೀವು ಚೆನ್ನಾಗಿದ್ದೀರಾ ಎಂದು ಸಣ್ಣ ಸ್ಮೈಲಿನೊಂದಿಗೆ ಕೇಳಿದ ಸಾಕ್ಷಿಗೆ ಚೆನ್ನಾಗಿದ್ದೀವಮ್ಮ ಎಂದು ಉತ್ತರಿಸಿದನು ಮಹೇಶ್. ಹಿಂದೆಯೇ ಬಂದ ರಮ್ಯಾ ಇಬ್ಬರನ್ನು ಆಶ್ಚರ್ಯದಿಂದ ನೋಡುತ್ತಾ, ಸಿದ್ಧಾರ್ಥ್ರವರೇ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀಯಾ ಸಾಕ್ಷಿ ಎಂದು ಸಣ್ಣಗೆ ನಗುತ್ತಾ ಮಾತನಾಡಿಸಿದರೆ, ಚೆನ್ನಾಗಿದ್ದೀವಿ ಎಂದು ನಗುತ್ತಾ ಉತ್ತರಿಸಿದರು ಇಬ್ಬರು. ಒಳಗಡೆಗೆ ಬನ್ನಿ ಎಂದು ಮಹೇಶ್ ಹೇಳುತ್ತಿದ್ದರೆ ಮಗುವಿನ ಜೊತೆ ಬಂದಿರುವ ಸಿದ್ಧಾರ್ಥ್ರವರನ್ನು ಸಂತೋಷದಿಂದ ನೋಡುತ್ತಿದ್ದ ಗೌರಿ, ಮಹೇಶ್ ನಿಲ್ಲು ಎಂದು ಹೇಳಿ, ಅಮ್ಮ ರಮ್ಯಾ ಆರತಿ ತೆಗೆದುಕೊಂಡು ಬಾ ಎಂದು ಹೇಳಿದಳು. ಸರಿಯತ್ತೆ ಎಂದು ಫಾಸ್ಟಾಗಿ ಹೋಗಿ ಆರತಿ ತಟ್ಟೆಯನ್ನು ತೆಗೆದುಕೊಂಡು ಬಂದು ಗೌರಿ ಕೈಗೆ ಕೊಟ್ಟಳು ರಮ್ಯಾ. ಆರತಿ ತಟ್ಟೆಯನ್ನು ಕೈಗಳಲ್ಲಿ ಹಿಡಿದುಕೊಂಡು ನಗುತ್ತಾ ಕೃಷ್ಣ ಪ್ರಸಾದ್ರವರ ಜೊತೆ ನಿಶಕ್ತಿಯಿಂದ ನಡೆಯುತ್ತಿರುವ ಗೌರಿಯನ್ನು ನೋಡಿ ಸಾಕ್ಷಿ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಸಂತೋಷದಿಂದ ಗೌರಿಗೆ ಬಾಯಿಂದ ಮಾತು ಹೊರಬರುತ್ತಿಲ್ಲ. ಆನಂದ ಬಾಷ್ಪಗಳೊಂದಿಗೆ ನೋಡುತ್ತಾ ಅವರಿಗೆ ಆರತಿ ಕೊಟ್ಟು ನಗುತ್ತಾ ಒಳಗಡೆಗೆ ಆಹ್ವಾನಿಸಿದಳು. ಸಾಕ್ಷಿ ಗೌರಿ ಕಾಲುಗಳಿಗೆ ನಮಸ್ಕಾರ ಮಾಡಿದರೆ ಆಕೆಯ ಭುಜಗಳನ್ನು ಹಿಡಿದುಕೊಂಡು ಹೆಬ್ಬಿಸಿ, ನನಗೋಸ್ಕರ ಬಂದ ತಾಯಿ, ನನ್ನ ಬಂಗಾರ ಎಂದು ಎಮೋಷನಲ್ ಆಗುತ್ತಾ ಆತ್ಮೀಯವಾಗಿ ಸಾಕ್ಷಿಯನ್ನು ಅಪ್ಪಿಕೊಂಡಳು. ಸಿದ್ಧಾರ್ಥ್ ತಲೆಯನ್ನು ಸವರಿ thank you ಎಂದು ಅವನ ಕೈಯಲ್ಲಿದ್ದ ಮಗುವನ್ನು ನೋಡುತ್ತಿದ್ದರೆ ಆಕೆಯ ಕೈಗೆ ಕೊಟ್ಟನು ಸಿದ್ಧಾರ್ಥ್. ಕೆಲವು ದಿನಗಳ ಹಿಂದೆ ಮಗುವನ್ನು ಎತ್ತಿಕೊಳ್ಳುವ ಅದೃಷ್ಟ ನನಗಿಲ್ಲ ಅಂತ ಫೀಲ್ ಆದ ಗೌರಿ ಈಗ ಮಗು ತನ್ನ ಹತ್ತಿರಕ್ಕೆ ಬಂದಿರುವುದು ನೋಡಿ ಸಂತೋಷದಿಂದ ಹುಬ್ಬಿ ತಬ್ಬಿಬ್ಬಾಗುತ್ತಾ ನಡುಗುತ್ತಿರುವ ಕೈಗಳಿಂದ ಮಗುವನ್ನು ತೆಗೆದುಕೊಂಡಳು. ಕಣ್ಣುಗಳು ಮಿಟುಕಿಸುತ್ತಾ ಕ್ಯೂಟಾಗಿ ನೋಡುತ್ತಿರುವ ಮಗುವನ್ನು ಪ್ರೀತಿಯಿಂದ ನೋಡುತ್ತಾ, ಎಷ್ಟು ಮುದ್ದಾಗಿ ಇದ್ದೀಯಾ ನನ್ನ ಬಂಗಾರ ಎಂದು ಎದೆಗೆ ಅಪ್ಪಿಕೊಂಡು ಹಣೆಗೆ ಮುತ್ತನ್ನು ಕೊಟ್ಟಳು.
ಮಹೇಶ್ ರಮ್ಯಾ ಕಣ್ಣೀರೊಂದಿಗೆ ಆಕೆಯನ್ನು ನೋಡುತ್ತಿದ್ದಾರೆ. ಗೌರಿ, ಇಲ್ಲಿ ಬಂದು ಕುತ್ಕೋ ಎಂದು ಮಗುವನ್ನು ಎತ್ತಿಕೊಂಡಿರುವ ಆಕೆಯನ್ನು ಕೃಷ್ಣ ಪ್ರಸಾದ್ರವರು ಸೋಫಾದಲ್ಲಿ ಕುಳಿಸಿದರೆ ಮಗುವನ್ನು ಮಡಿಲಲ್ಲಿ ಮಲಗಿಸಿಕೊಂಡು ನಗುತ್ತಾ ಮುದ್ದು ಮಾಡುತ್ತಾ ತಾನು ಚಿಕ್ಕ ಮಗು ಆಗೋಗಿದ್ದಾಳೆ ಗೌರಿ. ಕೃಷ್ಣ ಪ್ರಸಾದ್ರವರು ಸಿದ್ಧಾರ್ಥ್ ಕಡೆ ಹ್ಯಾಪಿಯಾಗಿ ನೋಡುತ್ತಾ, ನೀನು ಸೊಸೆಯನ್ನು ಮಗುವನ್ನು ಕರೆದುಕೊಂಡು ಬರ್ತೀಯಾ ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಸಿದ್ದು ಎಂದರು. ನಿಮ್ಮ ಸೊಸೆನೇ ಹೋಗೋಣ ಅಂತ ಹೇಳಿದ್ಲು ಡ್ಯಾಡ್ ಎಂದು ಸಾಕ್ಷಿ ಕಡೆ ಪ್ರೀತಿಯಿಂದ ನೋಡುತ್ತಾ ಹೇಳಿದನು ಸಿದ್ಧಾರ್ಥ್. ಆ ಮಾತುಗಳಿಗೆ ಮಹೇಶ್ ರಮ್ಯಾ ಸಣ್ಣ ಸ್ಮೈಲಿನೊಂದಿಗೆ ಸಾಕ್ಷಿ ಕಡೆ ನೋಡಿದರೆ ಕೃಷ್ಣ ಪ್ರಸಾದ್ರವರು ಹ್ಯಾಪಿಯಾಗಿ ನೋಡುತ್ತಾ ಸಾಕ್ಷಿ ತಲೆಯ ಮೇಲೆ ಕೈಯನ್ನು ಹಾಕಿ ಆತ್ಮೀಯವಾಗಿ ಸವರಿದರು. ಕೃಷ್ಣ ಪ್ರಸಾದ್ರವರು ಗೌರಿ ಪಕ್ಕದಲ್ಲಿ ಸೆಟ್ಲಾಗಿ ಮಗುವನ್ನು ನೋಡುತ್ತಿದ್ದರೆ ಅವರೆಲ್ಲರನ್ನೂ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ರಮ್ಯಾ ಕಿಚನ್ನೊಳಕ್ಕೆ ಹೋದರೆ ಆಕೆ ಹಿಂದೆಯೇ ಹೋದಳು ಸಾಕ್ಷಿ. ರಮ್ಯಾ ಸಾಕ್ಷಿ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು, ನೀವು ಬಂದ ನಂತರ ಅತ್ತೆಯ ಮುಖದಲ್ಲಿ ಕಳೆ ಬಂದಿದೆ. ನಿಮ್ಮನ್ನು ಮಗುವನ್ನು ನೋಡಿ ತುಂಬ ಹ್ಯಾಪಿಯಾಗಿ ಫೀಲ್ ಆದರು. ಮಕ್ಕಳು ಅಂದರೆ ಎಷ್ಟೋ ಇಷ್ಟ ಆಕೆಗೆ. ತುಂಬ ದಿನಗಳಾಯಿತು ಅತ್ತೆಯನ್ನು ಇಷ್ಟೊಂದು ಸಂತೋಷವಾಗಿ ನೋಡಿ. ಇದೆಲ್ಲ ನಿಮ್ಮಿಂದಲೇ. ಅಷ್ಟೊಂದು ಚಿಕ್ಕ ಮಗುವನ್ನು ಎತ್ತುಕೊಂಡು ಇಲ್ಲಿಯ ತನಕ ಬಂದಿದ್ದೀರಾ ಅಂದರೆ ತುಂಬ ಹ್ಯಾಪಿಯಾಗಿ ಇದೆ. Thank you ಎಂದಳು ಸೈಡಿನಿಂದ ಅಪ್ಪಿಕೊಳ್ಳುತ್ತಾ. ನಮ್ಮಲ್ಲಿ ನಮಗೆ thanks ಏನು ಅಕ್ಕ, ಅತ್ತೆಯನ್ನು ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸಿತು, ಬಂದ್ಬಿಟ್ಟೆ ಎನ್ನುತ್ತಾ ರಮ್ಯಾ ಅಡಿಗೆ ಮಾಡುವುದಕ್ಕೆ ಈರುಳ್ಳಿ ಕಟ್ ಮಾಡುತ್ತಿದ್ದರೆ ನಾನು ಕಟ್ ಮಾಡ್ತೀನಿ ಕೊಡಿ ಎಂದು ತೆಗೆದುಕೊಳ್ಳಲು ಹೋದರೆ, ನೀನು ಯಾವ ಕೆಲಸನೂ ಮಾಡಬೇಡ, ಇಲ್ಲಿ ಬಂದು ಕೂತ್ಕೋ ಎಂದು ಸಾಕ್ಷಿ ಭುಜಗಳನ್ನು ಹಿಡಿದುಕೊಂಡು ಅಲ್ಲಿರುವ ಚೇರಿನ ಮೇಲೆ ಕುಳಿಸಿ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ? ನಿತ್ಯ ಅಣ್ಣನ ಮದುವೆ ಯಾವಾಗ ಅಂದುಕೊಳ್ಳುತ್ತಿದ್ದೀರಾ ಎಂದು ಮನೆಯ ವಿಷಯಗಳನ್ನು ರಮ್ಯಾ ಕೇಳುತ್ತಿದ್ದರೆ ಅದಕ್ಕೆ ಉತ್ತರಿಸುತ್ತಾ ಮಾತುಗಳಲ್ಲಿ ಬಿದ್ದಳು ಸಾಕ್ಷಿ. ಸಾಕ್ಷಿ ಜೊತೆ ಮಾತನಾಡುತ್ತಾ ಮೇರಿ ಸಹಾಯದೊಂದಿಗೆ ಅಡಿಗೆ ಪ್ರಿಪೇರ್ ಮಾಡಿದಳು ರಮ್ಯಾ. ಎಲ್ಲರೂ ಒಟ್ಟಾಗಿ ಕುಳಿತುಕೊಂಡು ಲಂಚ್ ಮಾಡಿ ಒಂದತ್ರ ಸೇರಿ ಮಾತನಾಡುತ್ತಿದ್ದರೆ ಸಮಯ ಹೀಗೆ ಕಳೆದು ಹೋಯಿತು. ಸಾಯಂಕಾಲ 4 ಗಂಟೆಗೆ ಹಿಂತಿರುಗಿ ಹೊರಡುವುದಕ್ಕೆ ಸಿದ್ಧವಾದರು ಸಿದ್ಧಾರ್ಥ್ರವರು. ಗೌರಿ ಮಗುವನ್ನು ಮನಸ್ಫೂರ್ತಿಯಾಗಿ ಕಣ್ಣುಗಳ ತುಂಬ ನೋಡಿಕೊಂಡು ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟಳು. ಮಹೇಶ್ ತನ್ನ ಕೊರಳಲ್ಲಿ ಇದ್ದ ಗೋಲ್ಡ್ ಚೈನ್ ತೆಗೆದು ಮಗುವಿನ ಕೊರಳಲ್ಲಿ ಹಾಕಿ ಎತ್ತುಕೊಂಡು ಮುದ್ದು ಮಾಡಿದನು. ರಮ್ಯಾ ಸ್ವಲ್ಪ ಹೊತ್ತು ಎತ್ತುಕೊಂಡು ಕೃಷ್ಣ ಪ್ರಸಾದ್ರವರ ಕೈಗೆ ಕೊಟ್ಟಳು. ಹುಷಾರು ಪುಟ್ಟ, ನಿಮ್ಮ ಮಮ್ಮಿ ಡ್ಯಾಡಿಗೆ ಜಾಸ್ತಿ ತೊಂದರೆ ಕೊಡದೆ ಆಯಾಗಿ ಹಾಡ್ಕೊ ಎಂದು ಹಣೆಯ ಮೇಲೆ ಮುತ್ತನ್ನು ಇಟ್ಟು ಸಿದ್ಧಾರ್ಥ್ ಕೈಗೆ ಕೊಟ್ಟರು. ದೊಡ್ಡಮ್ಮ, ಹೋಗ್ಬರ್ತೀವಿ, ಆರೋಗ್ಯ ಹುಷಾರು ಎಂದು ಆಕೆಯನ್ನು ಅಪ್ಪಿಕೊಂಡನು. ಬಾಯ್ ಸಿದ್ದು, ಹುಷಾರಾಗಿ ಹೋಗಿ ಎಂದು ಸಿದ್ಧಾರ್ಥನನ್ನು ಸಾಕ್ಷಿಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಎಮೋಷನಲ್ ಆದಳು ಗೌರಿ. ಆಕೆಯನ್ನು ಸಮಾಧಾನ ಮಾಡಿ ಮಹೇಶ್ ಕೃಷ್ಣ ಪ್ರಸಾದ್ರವರಿಗೆ ಧೈರ್ಯ ಹೇಳಿ ಬಾಯ್ ಅತ್ತಿಗೆ ಎಂದನು ಸಿದ್ಧಾರ್ಥ್ ರಮ್ಯಾ ಕಡೆ ನೋಡುತ್ತಾ. ಬಾಯ್ ಸಿದ್ಧಾರ್ಥ್ರವರೇ, ಸಾಕ್ಷಿ ಬಾಯ್ ಎಂದು ಆಕೆಯನ್ನು ಅಪ್ಪಿಕೊಂಡಳು ರಮ್ಯಾ. ಎಲ್ಲರಿಗೂ ಬಾಯ್ ಹೇಳಿ ಮಗುವನ್ನು ಎತ್ತಿಕೊಂಡು ಸಿದ್ಧಾರ್ಥ್ ಜೊತೆ ಹೊರಗಡೆಗೆ ನಡೆದಳು ಸಾಕ್ಷಿ. ಅವರು ಕ್ಯಾಬ್ನಲ್ಲಿ ಹೋಗುವ ತನಕ ನೋಡಿ ಒಳಗಡೆಗೆ ಹೋದರು. ಗೌರಿ ಕಣ್ಣೀರು ಒರೆಸಿಕೊಂಡು, ನನಗೆ ತುಂಬ ಸಂತೋಷವಾಗಿದೆ ರೀ, ನನಗೋಸ್ಕರ ಮಗುವನ್ನು ಎತ್ತುಕೊಂಡು ಇಷ್ಟು ದೂರ ಬಂದಿದ್ದಕ್ಕೆ ಎಂದಳು. ಆಕೆಯ ಹ್ಯಾಪಿನೆಸ್ ನೋಡಿ ಮೂರು ಜನ ಹ್ಯಾಪಿಯಾಗಿ ಫೀಲ್ ಆದರು. ಸಾಯಂಕಾಲ 7 ಗಂಟೆ ಆಗುತ್ತಿದ್ದಂತೆ ತಮ್ಮ ಮನೆಗೆ ತಲುಪಿದರು ಸಿದ್ಧಾರ್ಥ್ರವರು. ಸಿದ್ಧಾರ್ಥ್ ಕಾರಿನ ಸೌಂಡ್ ಕೇಳಿ ಹೊರಗಡೆಗೆ ಬಗ್ಗಿ ನೋಡಿದ ರಿತ್ವಿಕ್ ಮಗುವನ್ನು ಎತ್ತುಕೊಂಡು ಕಾರು ಇಳಿಯುತ್ತಿರುವ ಸಾಕ್ಷಿಯನ್ನು ನೋಡಿ, ಮಾಮ್, ದೊಡ್ಡಮ್ಮ, ಅತ್ತಿಗೆ ಅವರು ಬಂದರು ಎಂದು ಕಿರುಚುತ್ತಾ ಹೊರಗಡೆಗೆ ಓಡಿದರೆ ಸಾಕ್ಷಿ ಬಂದಿದ್ದಾಳ ಅಂದರೆ ಮಗುವನ್ನು ಎತ್ತುಕೊಂಡು ಬಂದಿದ್ದಾಳ? ಸುಮಿತ್ರಾ ಮುಖ ಹರಳಿದರೆ ಎದ್ದು ಬಾಗಿಲು ಹತ್ತಿರಕ್ಕೆ ಹೋದಳು. ಮಗುವಿನ ಜೊತೆ ಬರುತ್ತಿರುವ ಸಿದ್ಧಾರ್ಥ್ರವರನ್ನು ನೋಡಿದ ತಕ್ಷಣ ಆಟೋಮೆಟಿಕ್ ಆಗಿ ಆಕೆ ತುಟಿಗಳ ಮೇಲೆ ಮುಗುಳ್ನಗೆ ಹರಳಿತು. ಸುಧಾ ಕೊಟ್ಟ ಹಾರತಿ ತಟ್ಟೆಯನ್ನು ತೆಗೆದುಕೊಂಡು ಮೂರು ಜನಕ್ಕೆ ಹಾರತಿ ಕೊಟ್ಟು ಒಳಗಡೆಗೆ ಆಹ್ವಾನಿಸಿದಳು. ನಿತ್ಯ, ನಮ್ಮ ಪುಟ್ಟ ಕೃಷ್ಣ ಬಂದಿದ್ದಾನೆ ಎಂದು ಕಿರುಚುತ್ತಾ ರಿತ್ವಿಕ್ ಸಾಕ್ಷಿ ಕೈಯಲ್ಲಿದ್ದ ಮಗುವನ್ನು ತೆಗೆದುಕೊಂಡರೆ ತನ್ನನ್ನೇ ಆಶ್ಚರ್ಯದಿಂದ ನೋಡುತ್ತಿರುವ ಸುಮಿತ್ರಾ ಕಡೆ ದುಃಖದಿಂದ ನೋಡಿದ ಸಾಕ್ಷಿ, ಹೇಗಿದ್ದೀರಾ ಅತ್ತೆ ಎಂದು ಕೇಳಿದಳು. ಚೆನ್ನಾಗಿಯೇ ಇದ್ದೀನಿ ಎಂದು ಸುಮಿತ್ರಾ ಸಾಕ್ಷಿ ತಲೆಯ ಮೇಲೆ ಕೈಯನ್ನು ಹಾಕಿ ಸವರಿದರೆ ಆಕೆಯನ್ನು ಹಗ್ ಮಾಡಿಕೊಂಡು ಬಿಟ್ಟು ಸುಧಾ ಹತ್ತಿರಕ್ಕೆ ಹೋದಳು ಸಾಕ್ಷಿ. ಸುಮಿತ್ರಾ ಹಿಂದಕ್ಕೆ ತಿರುಗಿ ಸಾಕ್ಷಿಯನ್ನು ಆಶ್ಚರ್ಯದಿಂದ ಕೆಲವು ಕ್ಷಣಗಳು ನೋಡಿ ನಿತ್ಯ ಕೈಯಲ್ಲಿದ್ದ ಮಗುವನ್ನು ಎತ್ತಿಕೊಂಡಳು. ಕಿಲಕಿಲ ಎಂದು ನಗುತ್ತಾ ಮುದ್ದಾಗಿ ಕಾಣುತ್ತಿರುವ ಮಗುವನ್ನು ಎದೆಗೆ ಅಪ್ಪಿಕೊಂಡು ಕಣ್ಣುಗಳು ಮುಚ್ಚಿಕೊಂಡ ಆಕೆಯ ಕಣ್ಣುಗಳಿಂದ ಕಣ್ಣೀರು ಕೆನ್ನೆಗಳ ಮೇಲಿಂದ ಹರಿಯುತ್ತಿದ್ದಾವೆ. ಕಣ್ಣೀರು ಒರೆಸಿಕೊಂಡು ತನ್ನನ್ನೇ ಮುಗುಳ್ನಗೆಯಿಂದ ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಮಗುವಿನ ಜೊತೆ ಸೋಫಾದಲ್ಲಿ ಕುಳಿತುಕೊಂಡು ಅವನನ್ನು ಆಡಿಸುತ್ತಿದ್ದರೆ ಆಕೆಯ ಹ್ಯಾಪಿನೆಸ್ಗೆ ಕಾರಣವಾದ ಸಾಕ್ಷಿ ಕಡೆ ಸಂತೋಷದಿಂದ ನೋಡಿದನು ಸಿದ್ಧಾರ್ಥ್. ಸುಧಾರವರ ಜೊತೆ ಮಾತನಾಡುತ್ತಿದ್ದ ಸಾಕ್ಷಿ ಸಿದ್ಧಾರ್ಥ್ ಕಡೆ ಏನು ಅನ್ನುವ ಥರ ನೋಡಿದರೆ ನಗುತ್ತಾ ಅಡ್ಡಲಾಗಿ ತಲೆಯನ್ನು ಅಲ್ಲಾಡಿಸಿ ರೂಮಿನೊಳಕ್ಕೆ ಹೋದನು ಸಿದ್ಧಾರ್ಥ್.
ಆಗಲೇ ಬಂದ್ಬಿಟ್ಟಿದ್ದೀಯಾ ಏನು ಸಾಕ್ಷಿ? 3 ತಿಂಗಳಾದರೂ ಇರ್ತೀಯಾ ಅಂತ ಅಂದುಕೊಂಡೆವು ಎಂದು ಕೇಳಿದಳು ಸುಧಾ. ಸುಮಿತ್ರಾ ತಲೆ ತಿರುಗಿಸಿ ಸಾಕ್ಷಿ ಕಡೆ ನೋಡಿದಳು. ನಿಮ್ಮೆಲ್ಲರನ್ನೂ ತುಂಬ ಮಿಸ್ ಆದೆ ಅತ್ತೆ, ಅದಕ್ಕೆ ಬಂದ್ಬಿಟ್ಟೆ ಎಂದು ನಗುತ್ತಾ ಹೇಳುತ್ತಿರುವ ಸಾಕ್ಷಿ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಪ್ರೀತಿಯಿಂದ ಹತ್ತಿರಕ್ಕೆ ತೆಗೆದುಕೊಂಡಳು ಸುಧಾ. ಅವರ ಕಡೆಗೆ ನೋಡುತ್ತಿದ್ದ ಸುಮಿತ್ರಾ ಸಾಕ್ಷಿ ತನ್ನ ಕಡೆ ನೋಡಿದ ತಕ್ಷಣ ಪಟ್ಟಂತ ನೋಟ ಬದಲಿಸಿಕೊಂಡು ಮಗುವಿನ ಮೇಲೆ ದೃಷ್ಟಿ ಇಟ್ಟಳು. ಸಾಕ್ಷಿ ತುಟಿಯಂಚಲ್ಲಿ ನಕ್ಕಳು. ಹೋಗಿ ಫ್ರೆಶ್ ಆಗಿ ಬಾ ಸಾಕ್ಷಿ, ಡಿನ್ನರ್ ಮಾಡೋಣ ಎಂದು ಸುಧಾ ಹೇಳಿದ್ದರಿಂದ ರೂಮಿನೊಳಕ್ಕೆ ಹೋದಳು ಸಾಕ್ಷಿ. ತಾನು ಹೋಗುವುದಕ್ಕಿಂತ ಮುಂಚೆ ಯಾವ ರೀತಿ ಇತ್ತೋ ಅದೇ ರೀತಿ ನೀಟಾಗಿ ಇರುವ ರೂಮನ್ನು, ಗೋಡೆಗೆ ಅಂಟಿಸಿರುವ ಕ್ಯೂಟ್ ಬೇಬಿ ಪಿಕ್ಸನ್ನು ನೋಡುತ್ತಾ ಬೆಡ್ ಮೇಲೆ ಇದ್ದ ದೊಡ್ಡ ಟೆಡ್ಡಿ ಬೇರ್ ತೆಗೆದುಕೊಂಡು ಅಪ್ಪಿಕೊಂಡು ಆಯಾಗಿ ಕಣ್ಣುಗಳು ಮುಚ್ಚಿಕೊಂಡ ಸಾಕ್ಷಿ ತನ್ನ ಸೊಂಟವನ್ನು ತಾಕಿದ ಸಿದ್ಧಾರ್ಥ್ ತಣ್ಣನೆಯ ಕೈಗಳ ಸ್ಪರ್ಶಕ್ಕೆ ಕಣ್ಣುಗಳು ತೆರೆದಳು. ಸಾಕ್ಷಿ ನಗುತ್ತಾ ತಲೆ ತಿರುಗಿಸಿ ಸೈಡ್ನಿಂದ ಅವನನ್ನು ನೋಡುತ್ತಿದ್ದರೆ, ನಿನ್ನ ಬರುವಿಕೆಯಿಂದ ಮನೆಗೆ ಕಳೆ ಬಂದಿದೆ ಎಂದನು ಆಕೆಯನ್ನು ಅಡ್ಮೈರಿಂಗ್ ಆಗಿ ನೋಡುತ್ತಾ. ಸಾಕ್ಷಿ ಸಣ್ಣಗೆ ನಕ್ಕು ಫ್ರೆಶ್ ಆಗಿ ಬರ್ತೀನಿ ಎನ್ನುತ್ತಾ ಅವನಿಂದ ಬಿಡಿಸಿಕೊಂಡು ಹೋಗುತ್ತಿದ್ದರೆ ಆಕೆಯ ಸೊಂಟ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು ಸಿದ್ಧಾರ್ಥ್. ತುಂಟನಾಗಿ ಬೀರುತ್ತಿರುವ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಬಿಡು ಸಿದ್ದು, ಬೇಗ ಫ್ರೆಶ್ ಆಗಿ ಬರ್ತೀನಿ, ಮತ್ತೆ ನಿಮ್ಮ ಮಗನಿಗೆ ಹಸಿವಾದರೆ ಇಡೀ ಮನೆ ಶೇಕಾಗುತ್ತದೆ ಎಂದಳು. ಸರಿ ಹೋಗು ಎಂದು ಸಿದ್ಧಾರ್ಥ್ ಆಕೆಯನ್ನು ಬಿಟ್ಟರೆ ಅವನ ಎದೆಗೆ ಚಿರುಮುತ್ತನ್ನು ಕೊಟ್ಟು ಟವಲ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋದಳು ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಕ್ಕು ಡ್ರೆಸ್ಅಪ್ ಆಗಿ ಹೊರಗಡೆಗೆ ಹೋದನು. 4 ದಿನಗಳು 4 ಕ್ಷಣಗಳಂತೆ ಹೀಗೆ ಕಳೆದು ಹೋದವು. ಸಾಕ್ಷಿ ಊಹಿಸಿದಂತೆ ಸುಮಿತ್ರಾ ಮೊಮ್ಮಗನ ಜೊತೆ ಜಾಸ್ತಿ ಸಮಯ ಕಳೆಯುತ್ತಾ ತನ್ನ ನೋವನ್ನು ಸ್ವಲ್ಪ ಮಟ್ಟಿಗೆ ಮರೆತು ಪ್ರಶಾಂತವಾಗಿ ಇರುತ್ತಿದ್ದಾಳೆ. ಇನ್ನು ಗೌರಿ ಆರೋಗ್ಯ ದಿನದಿನಕ್ಕೂ ಮತ್ತಷ್ಟು ಕ್ಷೀಣಿಸುತ್ತಾ ಮಹೇಶ್ ಮನೆಯ ವಾತಾವರಣ ಡಲ್ ಆಗಿ ಬದಲಾಗಿದೆ. ಇನ್ನು ಟಾಮ್ ಅಂಡ್ ಜೆರ್ರಿಯ ಜಗಳಗಳಿಂದ ವಿಜಯ್ ಕೃತಿಕ ಜೀವನ ಸರಾಗವಾಗಿ ಸಾಗುತ್ತಿದೆ. ಆಗ ತಾನೇ ಫೋನ್ ಮಾತನಾಡಿ ಫೋನ್ ಇಟ್ಟ ನಿರ್ಮಲಾ ಹೊರಗಡೆಗೆ ಬರುತ್ತಿರುವ ವಿಜಯ್ ಕೃತಿಕಾಳನ್ನು ನೋಡಿ ಹತ್ತಿರಕ್ಕೆ ಹೋದಳು. ಅಮ್ಮ ಕೃತಿ, ನಾಳೆ ನಿಮ್ಮ ತವರು ಮನೆಯವರು ಬರ್ತಾ ಇದ್ದಾರೆ ಎಂದು ನಿರ್ಮಲಾ ಹೇಳುತ್ತಿದ್ದರೆ, ಹೌದಾ ಅತ್ತೆ ಎಂದು ಸಂತೋಷದಿಂದ ನಗುತ್ತಿದ್ದ ಕೃತಿಕಾ, ಆಷಾಢಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಎಂದು ಹೇಳಿದ ತಕ್ಷಣ ಆಕೆಯ ಮುಖದಲ್ಲಿ ನಗು ಮಾಯವಾಗಿ ಡಲ್ಲಾಗಿ ಬಿಟ್ಟಳು. ಅಮ್ಮಯ್ಯ, ಒಂದು ತಿಂಗಳ ಕಾಲ ಪ್ರಶಾಂತವಾಗಿ ಇರಬಹುದು ಎಂದು ನಗುತ್ತಿದ್ದ ವಿಜಯ್ ದುಃಖದಿಂದ ನೋಡುತ್ತಿರುವ ಕೃತಿಕಾಳನ್ನು ನೋಡಿ ನಗುವುದು ನಿಲ್ಲಿಸಿದನು. ಸುಮ್ಮನಿರೋ ಎಂದು ನಿರ್ಮಲಾ ವಿಜಯ್ ಬೆನ್ನಿನ ಮೇಲೆ ಹೊಡೆದು, ಯಾವಾಗಲೂ ಸೊಸೆಯನ್ನು ಕೀಟಲೆ ಮಾಡ್ತಾ ಇರ್ತೀಯ, ಸೊಸೆ ಮಹಾಲಕ್ಷ್ಮಿಯ ಥರ ಮನೆಯಲ್ಲಿ ಓಡಾಡುತ್ತಿದ್ರೇನೆ ಮನೆಗೆ ಒಂದು ಕಳೆ ಇರುತ್ತದೆ ಎಂದಳು ಕೃತಿಕಾಳನ್ನು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ.
ಮೂತಿ ಉದ್ದ ಮಾಡಿ ತನ್ನನ್ನೇ ನೋಡುತ್ತಿರುವ ಕೃತಿಕಾಳನ್ನು ಕೆಲವು ಕ್ಷಣಗಳು ನೋಡಿದ ವಿಜಯ್ ಅಲ್ಲಿಂದ ಹೋಗಿ ಟಿವಿ ಮುಂದೆ ಸೆಟ್ಲಾಗಿ ಬಿಟ್ಟರೆ, ಅತ್ತೆ ನಾನು ಆಷಾಢಕ್ಕೆ ಹೋಗುವುದಿಲ್ಲ ಎಂದಳು ಕೃತಿಕಾ ಚಿಕ್ಕ ಮಗುವಿನ ಥರ ಮುಖ ಇಟ್ಟು. ನಿರ್ಮಲಾ ಸಣ್ಣಗೆ ನಕ್ಕು, ನನಗೂನು ನಿನ್ನನ್ನು ಕಳಿಸಬೇಕು ಅಂದರೆ ತುಂಬ ಬೇಜಾರಾಗ್ತಿದೆ. ಆದರೆ ಮೊದಲಿನಿಂದ ಬರುತ್ತಿರುವ ಸಂಪ್ರದಾಯ ಇದು. ಈ ಕಾಲದವರು ನಮ್ಮ ಸಂಪ್ರದಾಯಗಳನ್ನು ಜಾಸ್ತಿ ಅನುಸರಿಸುವುದಿಲ್ಲ. ಆದರೆ ನಮ್ಮ ಪೂರ್ವಿಕರು ಮಾಡಿರುವ ಪ್ರತಿ ಸಂಪ್ರದಾಯದ ಹಿಂದೆ ಒಂದು ಒಳ್ಳೆಯ ಕಾರಣ ಇರುತ್ತದೆ. ಆಷಾಢ ಅಂದರೆ ಸಾಮಾನ್ಯವಾಗಿ ಅತ್ತೆ ಸೊಸೆ ಒಂದೇ ಮನೆಯಲ್ಲಿ ಇರಬಾರದು ಅಂತ ಹೇಳ್ತಾರೆ. ಆದರೆ ನಿಜವಾದ ಕಾರಣ ಏನು ಅಂದರೆ ಆಷಾಢ ಮಾಸದಲ್ಲಿ ಮಳೆಗಳು ಜಾಸ್ತಿ ಬೀಳ್ತವೆ. ವಿವಿಧ ರೀತಿಯ ಅನಾರೋಗ್ಯ ಸಮಸ್ಯೆಗಳು ಈ ತಿಂಗಳಲ್ಲೇ ಬರುತ್ತವೆ. ಒಂದು ವೇಳೆ ಈ ಸಮಯದಲ್ಲಿ ಪ್ರೆಗ್ನೆಂಟ್ ಆದರೆ ತಾಯಿಗೆ ಹುಟ್ಟುವ ಮಗುವಿಗೆ ತೀವ್ರ ಅನಾರೋಗ್ಯ ಸಮಸ್ಯೆಗಳು ಬರುವ ಚಾನ್ಸ್ ಇದೆ ಅಂತ ಈ ತಿಂಗಳಲ್ಲಿ ಗಂಡ ಹೆಂಡತಿ ಒಂದೇ ಹತ್ತಿರ ಇರಬಾರದು ಅಂತ ಈ ನಿಯಮವನ್ನು ಇಟ್ಟಿದ್ದಾರೆ ಎಂದು ನಯವಾಗಿ ಹೇಳಿದಳು ನಿರ್ಮಲಾ. ಅದು ಗಂಡ ಹೆಂಡತಿ ಹತ್ತಿರವಾಗಿ ಇರುವವರಿಗೆ ಅತ್ತೆ. ನಾನು ನಿಮ್ಮ ಮಗ ಒಂದೇ ಹತ್ತಿರ ಇದ್ದರೂ ದೂರ ದೂರ ಇರ್ತಾ ಇದ್ದೀವಿ. ಇಷ್ಟು ಬೇಗ ನಾವು ಒಂದಾಗುವ ಚಾನ್ಸ್ ಇಲ್ಲ. ಆ ರೀತಿ ಇರುವಾಗ ಇನ್ನು ಹೋಗುವುದು ಏನಕ್ಕೆ? ಅಷ್ಟು ದಿನ ಅವರನ್ನು ನೋಡದೆ ಹೇಗೆ ಇರುವುದು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ದುಃಖದಿಂದ ನೋಡುತ್ತಿರುವ ಕೃತಿಕಾ ಕಡೆ ನೋಡಿ, ಏನೂ ಆಗುವುದಿಲ್ಲಮ್ಮ, ಒಂದು ತಿಂಗಳು ಹೀಗೆ ಕಳೆದು ಹೋಗುತ್ತದೆ. ಈ ದೂರ ನಿಮ್ಮ ಮನಸ್ಸುಗಳನ್ನು ಇನ್ನೂ ಹತ್ತಿರ ಮಾಡುತ್ತದೆ ಎಂದಳು ಸಣ್ಣಗೆ ನಗುತ್ತಾ. ಸರಿಯತ್ತೆ ಎಂದು ತಲೆಯಾಡಿಸಿ ಹೋಗಿ ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡಳು. ಆ ಮುಖ ಏನು ಬಾಡಿ ಹೋದ ಬದನೆಕಾಯಿ ಥರ ಇಟ್ಟಿದ್ದೀಯಾ ಎಂದು ಕೇಳಿದನು ವಿಜಯ್. ನಿಮಗೆ ಈ ರೀತಿ ಇರುವುದೇ ಇಷ್ಟ ಅಲ್ವಾ? ನಿಮಗೆ ಪ್ರಶಾಂತವಾಗಿ ಇರುತ್ತದೆ ಅಲ್ವಾ ಎಂದಳು ಟಿವಿ ಕಡೆಯಿಂದ ದೃಷ್ಟಿ ಬದಲಿಸದೆ. ನಾನು ಆಗಲೇ ಸುಮ್ಮನೆ ಜೋಕ್ ಮಾಡಿದೆ ಕೋತಿ, ನಾನು ಮಾತ್ರ ಸೀರಿಯಸ್ ಆಗಿ ತೆಗೆದುಕೊಂಡೆ. ಅಲ್ಲಿಗೆ ಹೋದ್ಮೇಲೆ ಫೋನ್ ಮಾಡಿ ಸಹ ನಿಮಗೆ ಡಿಸ್ಟರ್ಬ್ ಮಾಡುವುದಿಲ್ಲ, ಪ್ರಶಾಂತವಾಗಿ ಇರಿ. ತಾನು ಎಷ್ಟು ಮಾತುಗಳು ಅಂದರೂ ಲೈಟ್ ತೆಗೆದುಕೊಂಡು ಜಗಳ ಮಾಡುವ ಕೃತಿಕಾ ಇಷ್ಟೊಂದು ಮುನಿಸಿಕೊಂಡಿರುವುದು ಫಸ್ಟ್ ಟೈಮ್ ನೋಡುತ್ತಿದ್ದಾನೆ ವಿಜಯ್. ಓಯ್ ಕೋತಿ, ಯಾವಾಗಲೂ ನಾನ್ ಸ್ಟಾಪ್ ಆಗಿ ಮಾತನಾಡುತ್ತಾ ನನ್ನ ತಲೆಯನ್ನು ತಿನ್ನುವ ನೀನು ಈಗ ಏನೂ ಮಾತನಾಡದೆ ಸೈಲೆಂಟ್ ಆಗಿ ಇದ್ರೆ ನನ್ನ ತಲೆ ಚಿಟ್ಟಿಡಿಯುತ್ತದೆ. Sorry, I was just joking ಎಂದನು. ಕೃತಿಕಾ ಹುಸಿ ಮುನಿಸಿನಿಂದ ಅವನ ಕಡೆ ನೋಡಿ, ನೀವು ನನ್ನನ್ನು ಹೊಗಳುತ್ತಿದ್ದೀರಾ ಬೈತಿದ್ದೀರಾ? ಸಾರಿ ಯಾರಾದರೂ ಈ ರೀತಿ ಹೇಳ್ತಾರಾ? ನಾನು ಹರ್ಟ್ ಎಂದು ಮೂತಿ ಹುದ್ದ ಮಾಡಿದಳು. ಆಗ ತಾನೇ ಟಿವಿಯಲ್ಲಿ ಕೋಪ ಬಿಡು ನಗುವ ವರ ಕೊಡು ಮಾತಾಡು ಮಂದಾರವೇ ಎಂದು ಸಿಚುವೇಶನ್ಗೆ ತಕ್ಕಂತೆ ಸಾಂಗ್ ಬರುತ್ತಿದ್ದರೆ ಪಳ್ಳಂತ ನಕ್ಕನು ವಿಜಯ್.
ಹುಸಿ ಮುನಿಸಿನಿಂದ ನೋಡಿದ ಕೃತಿಕಾ, ನಾನು ಹರ್ಟಾಗಿದ್ದೀನಿ ಅಂದರೆ ನಿಮಗೆ ನಗು ಬರ್ತಾ ಇದ್ದೀಯಾ ಎಂದು ಎರಡೂ ಕೈಗಳಿಂದ ಅವನ ಭುಜದ ಮೇಲೆ ಹೊಡೆಯುತ್ತಿದ್ದರೆ, ಏಯ್ ಕೋತಿ, ಈ ಮ್ಯಾನ್ ಹ್ಯಾಂಡ್ಲಿಂಗ್ ಏನು ಎಂದು ಆಕೆಯನ್ನು ತಡೆಯುವ ಪ್ರಯತ್ನದಲ್ಲಿ ಆಕೆಯ ಕೈಗಳನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು ವಿಜಯ್. 3 ಇಂಚು ದೂರದಲ್ಲಿ ನಿಂತ ಇಬ್ಬರ ಮುಖಗಳಿಗೆ ಏನೋ ಹೊಸ ಭಾವನೆ ಮನಸ್ಸನ್ನು ಆವರಿಸಿದರೆ ಇಬ್ಬರ ದೃಷ್ಟಿ ಬೆರೆತ ಎರಡು ಕ್ಷಣಕ್ಕೆ ಕೃತಿಕಾ ತಡವರಿಸಿ ನೋಟ ತಿರುಗಿಸಿಕೊಂಡರೆ ಪಟ್ಟಂತ ಆಕೆ ಕೈಗಳನ್ನು ಬಿಟ್ಟನು ವಿಜಯ್. ಕೃತಿಕಾ ದೂರ ಸರಿದು ಕುಳಿತುಕೊಂಡು ನಾರ್ಮಲ್ ಆಗಿ ಇರುವುದಕ್ಕೆ ಪ್ರಯತ್ನಿಸುತ್ತಾ ಟಿವಿ ಮೇಲೆ ದೃಷ್ಟಿ ಇಟ್ಟರು ಅವಳ ನೋಟ ವಿಜಯ್ ಕಡೆಗೆ ಹರಿಯುತ್ತಲೇ ಇತ್ತು. ಅವನು ನೋಡಿದ ತಕ್ಷಣ ನೋಟ ಬದಲಿಸಿಕೊಂಡು ಮಾತು ಕೇಳದ ತನ್ನ ಕಣ್ಣುಗಳನ್ನು ಬೈದುಕೊಂಡು ಅಲ್ಲಿಂದ ಎದ್ದು ತನ್ನ ರೂಮಿನೊಳಕ್ಕೆ ಹೋದರೆ ಹೋಗುತ್ತಿರುವ ಆಕೆಯ ಕಡೆಗೆ ನೋಡುತ್ತಿದ್ದ ವಿಜಯ್ ಆಕೆ ರೂಮಿನೊಳಕ್ಕೆ ಹೋದ ನಂತರ ರಿಲ್ಯಾಕ್ಸ್ಡ್ ಆಗಿ ಸೋಫಾದಲ್ಲಿ ಹಿಂದಕ್ಕೆ ಒರಗಿದನು. ಡ್ಯಾನ್ಸ್ ಸ್ಟುಡಿಯೋಯಿಂದ ಮನೆಗೆ ಬರುತ್ತಿದ್ದ ರಿತ್ವಿಕ್ ವಿಪ್ರೋ ಸರ್ಕಲ್ ಕ್ರಾಸ್ ಮಾಡುತ್ತಿರುವಾಗ ರೋಡ್ ಪಕ್ಕದಲ್ಲಿ ಪ್ರಣವಿ ಫೇಸ್ ಮಸುಕು ಮಸುಕಾಗಿ ಕಾಣಿಸಿದ್ದರಿಂದ ಬ್ರೇಕ್ ಹಾಕಿ ಹಿಂದಕ್ಕೆ ತಿರುಗಿ ಪರೀಕ್ಷಿಸಿ ನೋಡಿದನು. ರೋಡಿನ ಪಕ್ಕದಲ್ಲಿ ನಿಂತುಕೊಂಡು ಆಟೋಗೋಸ್ಕರ ನೋಡುತ್ತಿರುವ ಆಕೆಯ ಮುಖ ರೋಡಿನ ಲೈಟುಗಳ ಬೆಳಕಿನಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತಿದ್ದರೆ ಟೈಮ್ 9:40 ಆಗಿದೆ. ಇಷ್ಟೊತ್ತಿನ ತನಕ ಆಫೀಸ್ ಇದೆಯಾ ಈ ಹುಡುಗಿಗೆ ಅಂತ ಅಂದುಕೊಳ್ಳುತ್ತಾ ಕೆಲವು ಕ್ಷಣಗಳು ಆಕೆಯ ಕಡೆಗೆ ನೋಡಿದ ರಿತ್ವಿಕ್ ಬೈಕ್ ಸ್ಟಾರ್ಟ್ ಮಾಡಿ ಸ್ವಲ್ಪ ಮುಂದಕ್ಕೆ ಹೋದವನು ಮನಸ್ಸು ಒಪ್ಪದೆ ಯೂ ಟರ್ನ್ ತೆಗೆದುಕೊಂಡು ಆಕೆಯ ಪಕ್ಕದಲ್ಲಿ ಬೈಕನ್ನು ನಿಲ್ಲಿಸಿದನು. ಬೈಕ್ ಸೌಂಡ್ಗೆ ತಲೆ ತಿರುಗಿಸಿ ನೋಡಿದ ಪ್ರಣವಿ ಕಣ್ಣುಗಳಲ್ಲಿ ಆಶ್ಚರ್ಯದೊಂದಿಗೆ ತುಟಿಗಳ ಮೇಲೆ ರಿಲೀಫ್ ಸ್ಮೈಲ್. ರಿತ್ವಿಕ್ ತನ್ನ ಕಡೆ ಸಹ ನೋಡದೆ ನೇರವಾಗಿ ನೋಡುತ್ತಿದ್ದರೆ ಪ್ರಣವಿ ಸಹ ತನಗೇನು ಹಿಡಿಸದಂತೆ ಕೈಗಳು ಕಟ್ಟಿಕೊಂಡು ಆಟೋಗೋಸ್ಕರ ಪಕ್ಕಕ್ಕೆ ನೋಡುತ್ತಿದ್ದಾಳೆ. ಬೈಕ್ ಪಕ್ಕದಲ್ಲಿ ನಿಲ್ಲಿಸಿದ್ದು ಹತ್ತು ಅಂತಾನೆ ಅಲ್ವಾ ಎಂದು ರಿತ್ವಿಕ್. ಹತ್ತು ಅಂತ ಹೇಳಿದ್ರೆ ಬಾಯಿಂದ ಮುತ್ತುಗಳೇನಾದರೂ ಉದುರೋಗ್ತಾವಾ ಎಂದು ಪ್ರಣವಿ. ಇಬ್ಬರೂ ಯಾರಿಗೆ ಅವರು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸೈಲೆಂಟಾಗಿ ಇದ್ದು ಬಿಟ್ಟರು. ಆಗಲೇ ಒಬ್ಬ ಕುಡುಕ, ಏ beauty, may I help you ಎಂದು ಪ್ರಣವಿ ಹತ್ತಿರಕ್ಕೆ ಬರುತ್ತಿದ್ದರೆ ಪಟ್ಟಂತ ರಿತ್ವಿಕ್ ಹತ್ತಿರಕ್ಕೆ ಓಡಿದಳು ಪ್ರಣವಿ. ತುಟಿಯಂಚಲ್ಲಿ ಸಣ್ಣಗೆ ನಕ್ಕ ರಿತ್ವಿಕ್ ಪ್ರಣವಿ ತನ್ನ ಕಡೆ ನೋಡಿದ ಲುಕ್ಸ್ಗೆ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಗುವನ್ನು ತಡೆದುಕೊಂಡನು. ಪ್ರಣವಿ ಸ್ವಲ್ಪ ದೂರ ಸರಿದು ಮತ್ತೆ ದಿಕ್ಕುಗಳು ನೋಡುತ್ತಿದ್ದರೆ ಈ ಹುಡುಗಿ ನನ್ನ ಪೇಷನ್ಸನ್ನು ಟೆಸ್ಟ್ ಮಾಡುತ್ತಿದ್ದಾಳೆ ಅಂತ ಅಂದುಕೊಳ್ಳುತ್ತಾ ಆಕೆಯ ಕಡೆ ನೋಡುತ್ತಾ ಹಾರನ್ ಹೊಡೆದನು ರಿತ್ವಿಕ್. ಇದು ಅತ್ತಲು ಸಿಗ್ನಲ್ ಅಂತ ಭಾವಿಸಿ ಪ್ರಣವಿ ಮೌನವಾಗಿ ಬೈಕ್ ಹತ್ತಿ ಕುಳಿತುಕೊಂಡರೆ ಉಫ್ ಅಂತ ಅಂದುಕೊಂಡು ಬೈಕ್ ಸ್ಟಾರ್ಟ್ ಮಾಡಿದನು ರಿತ್ವಿಕ್.
ಮಿರರ್ನಲ್ಲಿ ಕಾಣಿಸುತ್ತಿರುವ ಆಕೆಯ ಕಡೆ ನೋಡುತ್ತಾ, ಪ್ರತಿದಿನ ಇಷ್ಟೊತ್ತಿನ ತನಕ ಆಫೀಸ್ ಇರುತ್ತದಾ ಎಂದು ಕೇಳಿದನು. ಇಲ್ಲ, 6:30ಗೆ ಆಗೋಗುತ್ತದೆ. ಇವತ್ತು ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಓವರ್ ಟೈಮ್ ಮಾಡಬೇಕಾಗಿ ಬಂತು. ಇಷ್ಟೊತ್ತಿನಲ್ಲಿ ಆ ರೀತಿ ರೋಡಿನ ಮೇಲೆ ಒಂಟಿಯಾಗಿ ಆಟೋಗೋಸ್ಕರ ವೆಯ್ಟ್ ಮಾಡದೆ ಯಾರನ್ನಾದರೂ ಡ್ರಾಪ್ ಮಾಡುವಂತೆ ಕೇಳಬಹುದಲ್ವಾ? ಡ್ರಾಪ್ ಮಾಡಲು ಹೇಳುವುದಕ್ಕೆ ನನಗೆ ಬಾಯ್ ಫ್ರೆಂಡ್ಸ್ ಇಲ್ಲ ಎಂದ ಪ್ರಣವಿ ಮಾತುಗಳಿಗೆ ಹಿಂದಕ್ಕೆ ತಿರುಗಿ ಒಂದು ಲುಕ್ ಕೊಟ್ಟನು ರಿತ್ವಿಕ್. I mean, drop ಮಾಡುವಷ್ಟು ಕ್ಲೋಸ್ನೆಸ್ ಟೀಮ್ನಲ್ಲಿ ಯಾವ ಹುಡುಗನ ಜೊತೆನೂ ಇಲ್ಲ ನನಗೆ ಎಂದಳು ನಿಧಾನವಾಗಿ. ಮೌನವಾಗಿ ಇದ್ದು ಬಿಟ್ಟ ರಿತ್ವಿಕ್ ಆಕೆ ಹಾಸ್ಟೆಲ್ ಬಂದಿದ್ದರಿಂದ ಬೈಕ್ ನಿಲ್ಲಿಸಿದನು. ಬೈಕ್ ಇಳಿದು thanks ಎಂದು ಹೇಳಿ ಹೊರಟು ಹೋಗುತ್ತಿರುವ ಆಕೆಯ ಕಡೆ ನೋಡುತ್ತಾ, ಭಿಕ್ಷೆ ಹಾಕಿದಂತೆ ಆ ರೀತಿ ಹೇಳ್ತಾಳೇನು, thanks ಅಂತೆ ಎಂದು ವ್ಯಂಗ್ಯ ಮಾಡುತ್ತಿದ್ದರೆ ಹಿಂದಕ್ಕೆ ತಿರುಗಿ ನೋಡಿದಳು ಪ್ರಣವಿ. ತಕ್ಷಣ ಫೇಸ್ ಎಕ್ಸ್ಪ್ರೆಷನ್ಸ್ ಬದಲಾಯಿಸಿ ಮಿರರ್ ಒರೆಸುತ್ತಿದ್ದಂತೆ ಬಿಲ್ಡಪ್ ಕೊಟ್ಟು ಪ್ರಣವಿ ಒಳಗಡೆಗೆ ಹೋದ ತಕ್ಷಣ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು ರಿತ್ವಿಕ್. ನಡೆ ನುಡಿ ಸೌಂದರ್ಯ ಅಂತ ನಮ್ಮವರು ಹೇಳಿದ್ದಕ್ಕೆ ಈ ಹುಡುಗಿ ಮಾಡುವುದಕ್ಕೆ ಸ್ವಲ್ಪನೂ ಹೋಲಿಕೆನೇ ಇಲ್ಲ. ಸೌಂದರ್ಯ ಓಕೆ, ಆದರೆ ನಡೆ ನುಡಿ ಎಲ್ಲಿದೆ? ತುಂಬ ಟೆಕ್ಕು ಅಂತ ಅಂದುಕೊಳ್ಳುತ್ತಾ ಸ್ಪೀಡ್ ಜಾಸ್ತಿ ಮಾಡಿ ಡ್ರೈವ್ ಮಾಡುತ್ತಿದ್ದಾನೆ. ಬೆಳಿಗ್ಗೆಗೆ ಹೊರಟೋಗ್ತಿದ್ದೀನಿ ಎನ್ನುವ ಚಿಂತೆಯಲ್ಲಿ ಮಧ್ಯರಾತ್ರಿಯಾದರೂ ನಿದ್ದೆ ಹಿಡಿಯಲಿಲ್ಲ ಕೃತಿಕಾಗೆ. ಪ್ರಶಾಂತವಾಗಿ ಮಲಗಿಕೊಂಡಿರುವ ವಿಜಯ್ ಕಡೆ ಡಲ್ಲಾಗಿ ನೋಡುತ್ತಾ, ನಾನು ಹೋಗ್ತಿದ್ದೀನಿ ಅಂತ ಸ್ವಲ್ಪನೂ ಸಹ ಫೀಲ್ ಆಗ್ತಿಲ್ವಾ ನೀವು? ಈ ತಿಂಗಳು ಪೂರ್ತಿ ಒಂದೊಂದು ಕ್ಷಣ ಒಂದೊಂದು ಯುಗದಂತೆ ಕಳೆಯುತ್ತದೇನೋ ನನಗೆ ಎಂದು ನಿಟ್ಟುಸಿರು ಬಿಟ್ಟು ಅವನನ್ನೇ ನೋಡುತ್ತಾ ಎಷ್ಟೊತ್ತಿಗೋ ನಿದ್ದೆ ಮಾಡಿದಳು. ಬೆಳಗ್ಗೆ ಎದ್ದು ರೆಡಿಯಾಗಿ ನಿರಾಸಕ್ತಿಯಾಗಿ ಲಗೇಜ್ ಪ್ಯಾಕ್ ಮಾಡುತ್ತಿದ್ದ ಕೃತಿಕಾಳನ್ನು ನೋಡುತ್ತಾ ಬೆಡ್ ಮೇಲೆ ಕುಳಿತುಕೊಂಡಿದ್ದಾನೆ ವಿಜಯ್. ಸ್ವಲ್ಪ ಸಮಯಕ್ಕೆ ಸುಗುಣ ಮೋಹನ್ ರವರು ಬಂದರೆ ಅವರನ್ನು ಆದರದಿಂದ ಬರಮಾಡಿಕೊಂಡರು. ಯೋಗಕ್ಷೇಮಗಳು ಮಾತನಾಡಿಕೊಂಡ ನಂತರ ಎಲ್ಲರೂ ಒಟ್ಟಾಗಿ ಊಟ ಮಾಡಿದರು. ಸ್ವಲ್ಪ ಹೊತ್ತು ಮಾತನಾಡಿಕೊಂಡ ನಂತರ ಹೊರಡುವುದಕ್ಕೆ ಸಿದ್ಧರಾದರು. ಲಗೇಜ್ ತೆಗೆದುಕೊಳ್ಳುವುದಕ್ಕೆ ರೂಮಿನೊಳಕ್ಕೆ ಹೋದ ಕೃತಿಕಾ ಹಿಂದೆಯೇ ಹೋದನು ವಿಜಯ್. ಕೃತಿಕಾ ಬ್ಯಾಗ್ ತೆಗೆದುಕೊಳ್ಳುತ್ತಿದ್ದರೆ ನಾನು ತೆಗೆದುಕೊಂಡು ಬರ್ತೀನಿ ನಡಿ ಎಂದು ಕೈಗೆ ತೆಗೆದುಕೊಂಡ ವಿಜಯ್ನನ್ನು ದುಃಖದಿಂದ ನೋಡುತ್ತಾ ಅವನನ್ನು ಗಟ್ಟಿಯಾಗಿ ಹಪ್ಪಿಕೊಂಡಳು Krithika. I miss you so much. ನಿಮ್ಮನ್ನು ಬಿಟ್ಟು ಹೋಗ್ಬೇಕಂದ್ರೆ ನನಗೆ ತುಂಬ ನೋವಾಗ್ತಿದೆ. ನಿಮಗೆ ಸ್ವಲ್ಪನೂ ಸಹ ನೋವಿಲ್ವಾ ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳುತ್ತಿದ್ದರೆ ಏನೂ ಮಾತನಾಡದೆ ಹಾಗೇ ನೋಡುತ್ತಿದ್ದಾನೆ ವಿಜಯ್. ಏನಕ್ಕೆ ಇರುತ್ತದೆ ಬಿಡು, ನಿನ್ನೆನೇ ಹೇಳಿದ್ರಿ ಅಲ್ವಾ ಪ್ರಶಾಂತವಾಗಿ ಇರುತ್ತದೆ ಅಂತ. ಸರಿ, ಆರೋಗ್ಯ ಹುಷಾರು, ಆ ಕಡೆ ಈ ಕಡೆ ಸುತ್ತಾಡದೆ ಆಯಾಗಿ ರೆಸ್ಟ್ ತೆಗೆದುಕೊಳ್ಳಿ ಎಂದು ಅವನನ್ನು ಬಿಟ್ಟು ದೂರ ಸರಿದರೆ, ಹುಷಾರಾಗಿ ಹೋಗು, ಹೋದ ನಂತರ ಕಾಲ್ ಮಾಡು ಎಂದನು ವಿಜಯ್. ಸರಿ ಬಾಯ್ ಎಂದು ಭಾರವಾದ ಹೃದಯದೊಂದಿಗೆ ಅವನೊಂದಿಗೆ ಹೊರಗಡೆಗೆ ನಡೆದಳು.
ಅತ್ತೆ ಮಾವ ಆರೋಗ್ಯ ಹುಷಾರು ಎಂದು ದುಃಖದಿಂದ ಹೇಳುತ್ತಿದ್ದರೆ, ನಾವು ಚೆನ್ನಾಗಿಯೇ ಇರ್ತೀವಮ್ಮ, ನೀನು ಕ್ಷೇಮವಾಗಿ ಹೋಗಿ ಬಾ ಎಂದು ಆಕೆಯನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಹೇಳಿದಳು ನಿರ್ಮಲಾ. ಹೋಗಿ ಬರ್ತೀವಿ ವಿಜಯ್ ಎಂದು ನಿರ್ಮಲಾ ಭಾಸ್ಕರ್ ಅವರಿಗೆ ಬಾಯಿ ಹೇಳಿ ಮೋಹನ್ ರವರು ಕಾರಿನಲ್ಲಿ ಹತ್ತಿ ಕುಳಿತುಕೊಂಡರು. ಸುಗುಣ ಎಲ್ಲರಿಗೂ ಬಾಯಿ ಹೇಳಿ ಕೃತಿಕಾಳನ್ನು ಕರೆದುಕೊಂಡು ಕಾರಿನಲ್ಲಿ ಕುಳಿತುಕೊಂಡರೆ ಕಾರನ್ನು ಸ್ಟಾರ್ಟ್ ಮಾಡಿದನು ಡ್ರೈವರ್. ಕಾರು ಮೂವ್ ಆಗುತ್ತಿದ್ದರೆ ವಿಜಯ್ನನ್ನು ದುಃಖದಿಂದ ನೋಡುತ್ತಾ ಭಾರವಾದ ಮನಸ್ಸಿನೊಂದಿಗೆ ಪುಣೆಗೆ ಹೊರಟಳು ಕೃತಿಕಾ. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.